ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ನಮಸ್ಕಾರ ಸರ್, ಹೇಳಿರಿ.
ಸರ್, ನಮಗೊಂದು Tata Magic Express Passenger ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್.
ಸರ್, ಏನೈತೆ ರೀ ಮಾಡಲ್ಲು?
ಸರ್, ಎರಡು ಸಾವಿರದ ಹದಿನೆಂಟು ಎಂಡ್ ಐತಿ.
ಎರಡು ಸಾವಿರದ ಹದಿನೆಂಟು ಎಂಡ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿರಿ ಗಾಡಿಗೆ?
Second sir.
ಎರಡನೇ ಓನರ್ ತಾವು?
ಹೌದು.
ಓಕೆ, ರನ್ನಿಂಗ್ ಎಷ್ಟು ಐತ್ರಿ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ರನ್ನಿಂಗ್ ಒಂದು ಲಕ್ಷ ತೊಂಬತ್ತು ಸಾವಿರ ಐತಿ.
ಒಂದು ಲಕ್ಷದ ತೊಂಬತ್ತು ಸಾವಿರ ಓಡಿರೋದು.
ಹೌದು ಹೌದು
ಜೆನ್ಯೂನ್ ರನ್ನಿಂಗ್ ಓಡೈತ್ರಿ? ಮೀಟ್ರ್ ಚಲ್ತಿನೇ ಐತ್ರಿ ನಿಮ್ಮ ಕೈಯಾಗ ಏನಾದರೂ?
ಹೌದು ಹೌದು ಚಲ್ತಿ ಐತಿ ಏನಿಲ್ಲ.
ಓಕೆ, ಟೈರ್ ಕಂಡೀಷನ್ ಅಂತಲ್ಲ ಸರ್, ಫ್ರಂಟ್ ಬ್ಯಾಕ್ ಸೈಡ್ದ ಸ್ಟೇಪ್ನಿ ಏನು ಐದು ಟೈರ್ ಕೂಡ ಎಷ್ಟು ಐತ್ರಿ ಪರ್ಸೆಂಟೇಜು?
ಸರ ಫ್ರಂಟ ಒಂದು ಹಂಡ್ರೆಡ್ ಪರ್ಸೆಂಟ್ ಅದಾವೆ ರೀ, ಪೂರಾ ಹೊಸ ಅದಾವೆ ರೀ.
ಹ್ಞೂ ರೀ.
ಬ್ಯಾಕ್ ಒಂದು ಫಿಫ್ಟಿ ಪರ್ಸೆಂಟ್, ಸ್ಟೆಪ್ನಿ ಒಂದು ಫಿಫ್ಟಿ ಪರ್ಸೆಂಟ್ ಐತಿ.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಕೊಂಡಿರಿ ಸರ್ ತಾವು?
ಸರ, ಇಂಜನ್ ಕಂಡೀಷನ್ ಐತ್ರಿ.
ಹಾಂ ರೀ.
ಬಾಡಿ ಲೈನಪ್ ಏನು ಸ್ವಲ್ಪ ಡೋರ್ ಹತ್ರ ಸ್ವಲ್ಪ ರಸ್ಟ್ ಐತೆ.
ಇಂಜನ್ ಮಾತ್ರ ಕಂಡೀಷನ್ನೇ ಐತ್ರಿ. ಇವಾಗ ಏನೈತ್ರಿ, ಬಾಡಿ ಲೈನಪ್ಪಲ್ಲಿ ಡೋರ್ ಹತ್ರ ರೆಸ್ಟ್ ಐತ್ರಾ?
ಹೌದು. ರಸ್ಟ್ ಸ್ವಲ್ಪ ರಸ್ಟ್ ಐತಿ ಎರಡು ಕಡೆ.
ಹ್ಞೂ ಹ್ಞೂ ಓಕೆ, ಅದು ಬಿಟ್ಟರೆ ನಿಮ್ಮದು ಗಾಡಿ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಯಾವುದು ಪ್ರಾಬ್ಲಮ್ ಇಲ್ಲ ನೋಡಿ.
ನಿಮ್ಮ ಕೈಯಾಗಂತೂ ಕ್ಲಿಯರ್ ಐತ್ರಿ ಈಗ?
ಕ್ಲಿಯರ್ ಐತಿ.
ಸರ್, ಏನು ಕೊಡ್ತೈತೆ ರೀ ಮೈಲೇಜ್?
ಸರ, ಒಂದು ಹದಿನೆಂಟರ ತನಕ ಕೊಡ್ತೈತೆ ನೋಡಿರಿ.
ಡೀಸೆಲ್ ಅಲ್ಲ ರೀ ಇದು?
ಡೀಸೆಲ್.
ಓಕೆ, ಎಷ್ಟು ಬರ್ತೈತೆ ರೀ ಸರ್ ಸೀಟಿಂಗ್ ಇದು?
ಇದು eight seater sir.
Eight seater ಐತ್ರಿ?
ಹೌದು.
ಓಕೆ, ನಿಮ್ಮ ಗಾಡಿ ತೊಗೊಂಡವ್ರಿಗೆ ಇದು ಅವರು ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಏನು ಅವಶ್ಯಕತೆ ಇಲ್ಲ. ಕಸ್ಟಮರ್ ಆರಾಮಾಗಿ ಓಡಿಸ್ಕೋಬೋದಲ್ಲ? ಸ್ಕೂಲ್ ವ್ಯಾನ್ಗೆ ಅಟ್ಯಾಚ್ ಮಾಡಿದರೆ ಹೇಗೆ ನೀವು?
ಹೌದು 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 ರೀ, ಸ್ಕೂಲ್ ಅದು ಕಂಪ್ನಿ ಬಿಟ್ಟಿದ್ದೇವೆ ರೀ ಜಿಂದಾಲ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಅಗ್ರಿಮೆಂಟ್ ಇತ್ತು, ಮುಗ್ದೋಯ್ತು ಸರ್ ಅದು.
ಹ್ಞೂ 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 ಹ್ಞೂ
ಈಗ ಅದಕ್ಕೆ ಏನೈತಿ, ಮುಗಿದು ಒಂದು ಹದಿನೈದು ದಿವಸ ಆಯ್ತು ರೀ.
ಓಕೆ, ಅದೇ ನಿಮ್ಮ ಗಾಡಿ ತೊಗೊಳ್ಳುವಂಥವ್ರು ಕಸ್ಟಮರು ಸ್ಕೂಲ್ ವ್ಯಾನಿಗೆ ಆದರೂ ಅಟ್ಯಾಚ್ ಮಾಡ್ಕೋಬೋದು, ತಮಗೆ ಬೇಕಂದರೆ ಪ್ಯಾಸೆಂಜರು ಹೊಡ್ಕೋಬೋದು.
ಕೊಡ್ತೇವೆ ಬೇಕಾದ್ ಮಾಡಿ.
ವೈಟ್ ಬೋರ್ಡ್ ಏನು ರೀ ಸರ್ ಇದು?
Yellow board.
Yellow board ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವೆ ಸರ್.
ಓಕೆ, ಎಷ್ಟೆಷ್ಟು ಮಂತ್ ಐತ್ರಿ ಸರ್ ಇವಾಗ F C insurance?
Sir, insurance ಒಂಬತ್ತು ತಿಂಗ್ಳು ಐತ್ರಿ.
ಹಾಂ ರೀ.
ಇದು ಪಾಸಿಂಗ್ ಎರಡು ವರ್ಷ ಐತ್ರಿ. ಆಮೇಲೆ ಏನೈತಿ, ಟ್ಯಾಕ್ಸ್ ಏನ್ರ ಹೊಸದು ಕಟ್ಟೀವಿ.
ಕಟ್ಟಿದ್ದೀರಾ?
ಹೌದು ರೀ.
ಓಕೆ ಸರ್, ಈ ಗಾಡಿ ಫುಲ್ ಕ್ಯಾಶಲ್ಲಿ ಐತಲ್ಲ ರೀ, ಏನು ಲೋನ್ ಐತ್ರಿ?
Cash sir, cash sir, loan.
Okay, ಏನು ಹೇಳ್ತೀರಿ ಸರ್ ರೇಟ್?
ಸರ, ಮೂರು ಹತ್ತು ಹೇಳ್ತೀವಿ ರೀ.
ಹಾಂ ರೀ.
ನೋಡಿ ಹೆಚ್ಚು ಕಮ್ಮಿ ಬಿಡ್ತೀವಿ ರೀ.
ಮಾಡಲ್ ಎರಡು ಸಾವಿರದ ಹದಿನೆಂಟು ಎಂಡ್ ಐತ್ರಿ. ತಾವು ಓನರ್ ಕೂಡ ಜಾಸ್ತಿ ಏನಾಗಿಲ್ಲ, ಎರಡೇ ಓನರ್ ಆಗಿದ್ದೀರಾ. ಗಾಡಿ ಯಾರು ತೊಗೊಂತಾರೆ ನಿಮ್ಮದು, ಅವರು ಮೂರನೇ ಓನರ್ ಆಗ್ತಾರೆ, ಹೌದಾ?
ಹೌದು ರೀ, ಹೌದು.
ಪ್ರತಿಯೊಂದು ಕೂಡ ಡಾಕ್ಯುಮೆಂಟ್ಸು ಎಫ್ ಸಿ ಆಗಿರ್ಬೋದು, ಇನ್ಸೂರೆನ್ಸ್ ಆಗಿರ್ಬೋದು ಮತ್ತು ಟ್ಯಾಕ್ಸ್ ಆಗಿರ್ಬೋದು, ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು ಡಾಕ್ಯುಮೆಂಟ್ಸು. ತಾವು ಹೇಳಕತ್ತಿದ ರೇಟ್ ಕೂಡ ಮೂರು ಲಕ್ಷದ ಓಕೆ, ನಮ್ಮ ಕಡೆಯಿಂದ ಬಂದವರಿಗೆ ಇದ್ರಾಗ ಹೆಚ್ಚು ಕಡಿಮೆ ಕೂಡ ಮಾಡಿಕೊಡ್ತೀರಾ, ಹೌದಾ?
ಹತ್ತು ಸಾವಿರ. ಹೌದು ಸರ್.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಾ ಸರ್?
ಸರ್, ನೋಡೋಣ ರೀ, ಪಾರ್ಟಿ ಬರಲಿ, ಹೆಚ್ಚು ಕಡಿಮೆ ಒಟ್ಟು ಗಾಡಿ ಕೊಟ್ಟು ಬಿಡ್ತೀವಿ ರೀ.
ಓಕೆ ಸರ್, ಗಾಡಿ ಲೊಕೇಶನ್ ರೀ?
ಬಸವನ ಬಾಗೇವಾಡಿ ರೀ.
ಬಸವನ ಬಾಗೇವಾಡಿ ಸಿಟಿನೇ ರೀ?
ಹೌದು ರೀ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ ಸರ್?
ಹಾಂ, ಇದೇ ಹಾಕಿರಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಸರಿ ಸರ್, ಸರಿ ಸರಿ.